ಅಯ್ಯೋ ಅಮ್ಮ, ಗುಂಡಜ್ಜಿ ಗುಂಡಜ್ಜಿ, ನನ್ನ ಕೈಲಿ ತಡಿಯಕ್ ಆಗ್ತಾ ಇಲ್ಲ ಗುಂಡಜ್ಜಿ. ಇನ್ನು ಯಾರು ಬಂದಿಲ್ವಲ್ಲ ಗುಂಡಜ್ಜಿ, ಆಸ್ಪತ್ರೆಗಾದ್ರು ಕರ್ಕೊಂಡು ಹೋಗು ಅಂತ ಹೇಳು ಗುಂಡಜ್ಜಿ. ಇವರೆಲ್ಲಿ ಕರಿ ಗುಂಡಜ್ಜಿ, ನನ್ನ ಕೈಲಿ ಆಗ್ತಾ ಇಲ್ಲ. ಅಯ್ಯೋ ದೇವ್ರೆ, ಅಪ್ಪಾಜಿನೂ ಬಂದಿಲ್ಲ, ಅವ್ವನೂ ಬಂದಿಲ್ಲ, ಯಾರು ಬಂದಿಲ್ಲ. ಅಯ್ಯೋ ಮಗ, ಇನ್ನೊಂದ್ ಸ್ವಲ್ಪ ಹೊತ್ತು ಕಣವ, ಹಾ ಸ್ವಲ್ಪ ಸ್ವಲ್ಪ ತಡ್ಕ. ನಿನ್ ಮಗಿನ್ ನೋಡಲ್ವಾ ನೀನು? ಆ? ನಿನ್ ಚಂದದ ಮಗಿನ್ ನೋಡಲ್ವಾ ಹೇಳು? ಮಗ ನೋಡ್ಬೇಕು ಅಂದ್ರೆ ಏನು ಹುಡುಗಾಟ ಏನವ? ಆ? ಹೊಟ್ಟೆ ಆಗಿರೋ ಮಗ ಆಚೆ ಬರ್ಬೇಕು ಅಂದ್ರೆ, ಪ್ರಪಂಚ ನೋಡ್ಬೇಕು ಅಂದ್ರೆ ತಾಯಿ ಅದೋಳು ಸತ್ತು ಬದುಕ್ತಾಳ್ ಕಣವ. ತಾಯಿಗೆ ಪುನರ್ಜನ್ಮ ಇದ್ದಂಗೆ. ಹ್ಮ್ ಮಗ, ಒಂದ್ ಸ್ವಲ್ಪ ತಡ್ಕೊಬಿಡವ. ಅಯ್ಯೋ, ನನ್ ಕೈಲಿ ಆಯ್ತಾ ಇಲ್ಲ ಗುಂಡಜ್ಜಿ, ಲಕ್ಷ್ಮಕ್ಕಯ್ಯ, ಅಯ್ಯೋ ನನ್ ಕೈಲಿ ಆಯ್ತಿಲ್ಲ. ಸುಷ್ಮಾ, ಒಂದ್ ಸ್ವಲ್ಪ ತಡ್ಕೊಂಬಿಡವ. ಹಾ ನೋಡು, ನಿನ್ ಮಗ ನೋಡಲ್ವ ನೀನು? ಹಾ ನಿನ್ ಮಗಿನ್ ನೋಡ್ಬೇಕು ತಾನೇ? ಹ್ಮ್ ಅದನ್ನ ನೆನ್ಸ್ಕ ನೀನು. ಆಮ್ಯಾಕೆ ನಿನ್ಗೆ ಹ್ಞೂ ಹಸಿ ಸಮಾಧಾನ ಆಯ್ತದೆ. ಮಗ ನೋಡ್ಬೇಕಲ್ಲ ನೀನು. ಹ್ಮ್ ನಿನ್ ಥರನೇ ಇರ್ತದೋ, ನಿನ್ ಗಂಡನಂಗೆ ಹುಡ್ತಿದ್ದೋ, ಹಾಂ ಎಲ್ಲ ನೆನ್ಸ್ಕೊಳವಾ. ಹ್ಮ್ ಅದ್ಯಾವ್ರನ್ನ ಕೇಳ್ಕೊ. ಹ್ಮ್ ಅಯ್ಯೋ, ನನ್ನ ಕೈಲಿ ಆಯ್ತಾ ಇಲ್ಲ ಲಕ್ಷ್ಮಕ್ಕಯ್ಯ, ಗುಂಡಜ್ಜಿ, ನನ್ನ ಕೈಲಿ ಆಯ್ತಿಲ್ಲ. ಆ. ಅಯ್ಯೋ, ಮಗಿಗೆ ನೋವು ಸಾನೆ ಆಯ್ತಾ ಇದೆ. ಈ ಡಾಕ್ಟ್ರು ಬೇರೆ ಇನ್ನೂ ಬಂದಿಲ್ಲ. ಈ ಶಾಂತ ಗೌಡ್ರು ಹೋದವರು ಬರ್ಲೇ ಇಲ್ಲ. ಮಳೆ ಬೇರೆ ಆಚೆಗಡೆ ಹೆಂಗ್ ಹೋಯ್ತಾ ಇದೆ. ಇವ್ ಮಾಡೋದು, ಮಗ ಬೇರೆ ಏಟೊಂದು ನಡ್ಲಾಡ್ತಾ ಐತಲ್ಲ. ಲಕ್ಷ್ಮಿ, ಯೋನೆ ಮಾಡು.
ಅಯ್ಯೋ ದೇವ್ರೆ, ಏನು ಮಾಡೋದು? ಸುಷ್ಮಾ ಬೇರೆ ಆ ಥರ ನರಳ್ತಾ ಇದ್ದಾಳೆ. ಆಚೆ ಕಡೆ ಒಂದೇ ಸಮ ಮಳೆ ಬೇರೆ ಬರ್ತಾ ಇದೆ. ಅತ್ತೆ ಮಾವ ಡಾಕ್ಟ್ರು ಕರ್ಕೊಂಡ್ ಬರ್ತೀನಿ ಅಂತ ಹೋದವರು ಇನ್ನೂ ಪತ್ತೆ ಇಲ್ಲ. ಎಲ್ಲೋದ್ರು ಏನು ಕತೆನೋ, ಡಾಕ್ಟ್ರು ಸಿಕ್ಕಿದ್ರೋ ಇಲ್ವೋ? ಮಳೆ ಬೇರೆ, ಯಾವ್ದಾದ್ರು ಆಟೋ ಸಿಕ್ತೋ ಇಲ್ವೋ? ಡಾಕ್ಟ್ರು ಅಲ್ಲಿಂದ ನಡ್ಕೊಂಡ್ ಬರ್ತಾರಾ? ಅದು ಇಲ್ಲ. ಏನು ಮಾಡೋದು? ಇವತ್ತೇ ನಾನು ಕಾರ್ ಬೇರೆ ತಂದಿಲ್ಲ. ಕಾರಾದ್ರು ತಂದಿದ್ರೆ ಇವಳನ್ನೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೋದಾಗಿತ್ತು. ಒಂದೇ ಸಮ ಮಳೆ ಬೇರೆ ಹುಯ್ತಾ ಇದೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಪಾಪ ನನ್ನ ಹೆಂಡ್ತಿ ನೋವು ನೋವು ಅಂತ ಬಡ್ಕೋತಾ ಇದ್ದಾಳೆ. ಏನು ಮಾಡೋದು? ಅತ್ತೆ ಮಾವ, ಇನ್ನು ಎಷ್ಟೊತ್ತು ನೀವು ಬರೋದು? ಆ ಯಾವುದೋ ಆಟೋ ಬರ್ತಾ ಇರೋಂಗಿದೆ. ಅತ್ತೆ ಮಾವನೇ ಇರ್ಬೋದು. ಡಾಕ್ಟ್ರನ್ನ ಕರ್ಕೊಂಡು ಬರ್ತಾ ಇರೋದಾರೋ ಏನೋ. ಆ ಅವರೇ ಅವರೇ, ಅತ್ತೆ ಮಾವನೇ. ಅಪ್ಪ ಸದ್ಯ ಬೇಗ ಬಂದ್ರಲ್ಲ. ಬೇಗ ಬಾ ಅಪ್ಪ, ಬೇಗ ಬಾ. ಅತ್ತೆ ಮಾವ ಬೇಗ ಬರ್ರಿ, ಬೇಗ ಬನ್ನಿ. ಬರ್ರಿ ಡಾಕ್ಟ್ರವ, ಬರ್ರಿ. ಇದೆ ನಮ್ಮನೆ. ಮಳೆ ಬರ್ತದೆ, ಬೇರೆ ಬೇರೆ ಬರ್ರಿ ಡಾಕ್ಟ್ರವ. ನಮ್ಮ ಮಗಳು ಪಾಪ ಒದ್ದಾಡ್ತಾವಳೆ ನೋವಿಂದ. ಬೇಗ ಬರ್ರಿ ಡಾಕ್ಟ್ರವ.
ಹ್ಞೂ ಡಾಕ್ಟ್ರವ್ವ, ಮಗ ಒದ್ದಾಡ್ತಾವಳೆ ಪಾಪ. ಬರ್ರಿ ಡಾಕ್ಟ್ರವ್ವ, ಇದೆಯಾ ಮನೆ.
ಅತ್ತೆ ಮಾವ ಬೇಗ ಬನ್ನಿ. ಡಾಕ್ಟ್ರೆ ಬೇಗ ಬನ್ನಿ ಡಾಕ್ಟ್ರೆ, ನನ್ನ ಹೆಂಡತಿ ಅಲ್ಲಿ ಹೆರಿಗೆ ನೋವಿಂದ ನರಳಾಡ್ತಾ ಇದ್ದಾಳೆ. ಅವಳು ಕಿರ್ಚಾಡ್ತಾ ಇರೋದು ನನ್ನ ಕೈಲಿ ಕೇಳೋಕ್ಕಾಗ್ತಾ ಇಲ್ಲ ಡಾಕ್ಟ್ರೆ. ಬೇಗ ಬನ್ನಿ ಡಾಕ್ಟ್ರೆ, ಬೇಗ ಬಂದು ನೋಡಿ ಬನ್ನಿ. ಹಾಂ ಸರಿಪಾ ಸರಿ, ನಾನು ಬಂದಿರೋದೇ ನೋಡೋಕ್ಕಲ್ವಾ, ಏನು ಯೋಚನೆ ಮಾಡಬೇಡಿ, ನೋಡೋಕ್ಕೆ ಅಂತಲೇ ತಾನೇ ಬಂದಿದ್ದೀನಿ. ನಡೀರಿ, ಎಲ್ಲಿದ್ದಾಳೆ ನಡೀರಿ, ತೋರ್ಸ್ ನಡೀರಿ. ಇಲ್ಲೇ ಡಾಕ್ಟ್ರೆ, ಒಳಗೆ ಬನ್ನಿ, ಮಳೆ ಬೇರೆ ಬರ್ತಾ ಇದೆ, ಬನ್ನಿ ಡಾಕ್ಟ್ರೆ ಒಳಗೆ ಬನ್ನಿ, ಬೇಗ ಬನ್ನಿ. ಮಾದೇವಣ್ಣ, ನಿನ್ನಿಂದ ಬಹು ಉಪಕಾರ ಆಯ್ತು ಕಣಪ್ಪ. ಈ ಮಳೆಯಾಗು ಗಾಡಿ ತೆಗ್ದು ಹೆಂಗೋ ಡಾಕ್ಟ್ರ ಮುಂದೆ ಕರ್ಕೊಬಂದೆಲ್ಲ.
ಅಮ್ಮ ಅಮ್ಮ ಗುಂಡಜ್ಜಿ, ಅಮ್ಮ, ಆ ಅಮ್ಮ. ಮಗ ಸುಷ್ಮಾ, ಹೊಸಿ ತಡ್ಕೊಳವ, ಡಾಕ್ಟರ್ ಬಂದವ್ರು ಕಣವ, ನೋಡ್ತಾರೆ, ತಡ್ಕೊ ಮಗ. ಶಾಂತ, ಡಾಕ್ಟರ್ ಬಂದು ಕಣವ, ಜಾಗ ಬಿಡು. ಡಾಕ್ಟರ್ವ ಬನ್ನಿ ಡಾಕ್ಟರ್ವ, ಪಾಪ ಮಗ ಸಾನೇ ನೆರಳಾಡ್ತಾ ಇದೆ, ನೋಡ್ ಬನ್ನಿ ಡಾಕ್ಟರ್ವ. ಡಾಕ್ಟರ್ವ, ಇವಳೆಯ ನನ್ನ ಮಗಳು ಸುಷ್ಮಾ, ಬರ್ರಿ ಡಾಕ್ಟರ್ವ, ನೋಡ್ ಬರ್ರಿ. ಸರಿ ಅಮ್ಮ ಸರಿ, ನಾನು ನೋಡ್ತೀನಿ. ನೋಡೋಕ್ಕೆ ಅಲ್ವಾ ಬಂದಿರೋದು, ನೀವೆಲ್ಲ ಸ್ವಲ್ಪ ಹೊತ್ತು ಆಚೆ ಇರಿ. ನೀವೆಲ್ಲ ಗಾಬರಿ ಆಗಿರೋದು ನೋಡಿದ್ರೆ ಆ ಮಗು ತುಂಬ ಗಾಬರಿ ಆಗುತ್ತೆ. ಹಾಂ, ಅವಳಿಗೆ ಧೈರ್ಯ ಹೇಳ್ಬೇಕಾಗಿರೋ ನೀವೇನೇ ಹಾಂ ಎಲ್ಲ ಗಾಬರಿ ಮಾಡಿಕೊಂಡು ಈ ಥರ ಅಳ್ತಾ ಇದ್ರೆ ಅವಳು ಮತ್ತೆ ಅಳ್ತಾಳೆ, ತುಂಬ ಅಳ್ತಾಳೆ ಅಷ್ಟೇ. ನೀವು ಹೋಗಿ ಎಲ್ಲರೂ, ನಾನು ಬಂದಿದ್ದೀನಲ್ವಾ, ನಾನು ನೋಡ್ಕೋತೀನಿ, ನೀವೆಲ್ಲ ಆಚೆ ಇರಿ. ಹ್ಞೂ ಸರಿ ಡಾಕ್ಟ್ರೆ, ಆಯಿತು ನೋಡ್ರಿ. ಮಗ ಸುಷ್ಮಾ, ಡಾಕ್ಟ್ರು ಬಂದವ್ರು ಕಣವ, ಗಾಬರಿ ಆಗ್ಬೇಡ. ಗುಂಡಜ್ಜಿ, ಲಕ್ಷ್ಮಕಯ್ಯ ಬರ್ರಿ, ಆಚೆ ಇರುವ ಬರ್ರಿ. ಹ್ಞೂ ಕಣವ, ನಡಿ ನಡಿ ಆಚೆ ಇರುವ, ಡಾಕ್ಟ್ರವ ನೋಡ್ಕೋತಾರೆ ನಡಿ. ಆ ಅಮ್ಮ ಅಮ್ಮ, ಡಾಕ್ಟ್ರವ ನನ್ನ ಕೈಲಿ ಆಯ್ತಿಲ್ಲ, ತುಂಬಾ ಹೊಟ್ಟೆ ನೋಯ್ತಾ ಇದೆ. ಹ್ಞೂಮ್ಮ, ಹಾಗೆ ಅಲ್ವಾ, ಮಗು ಆಗೋದು ಅಂದ್ರೆ ಏನು ಸುಲಭನಾ? ಹಾಂ, ನಿಮ್ಮ ಮಗು ನೋಡಲ್ವಾ ನೀವು? ಸಮಾಧಾನ ಮಾಡ್ಕೊಳ್ಳಿ, ನಾನು ಬಂದಿದ್ದೀನಲ್ವಾ, ಸರೋಗುತ್ತೆ ಒಂದು ಸ್ವಲ್ಪ ಹೊತ್ತು. ಅಯ್ಯೋ ಇದೇನಿದು, ಇವ್ರಿಗೆ ನಾರ್ಮಲಾಗಿ ಹೆರಿಗೆ ಆಗೋ ಕಾಣಲ್ಲ, ಸಿಸೇರಿಯನ್ನೇ ಮಾಡಬೇಕು. ಮಗು ಅಡ್ಡಡ್ಡ ಬಂದ್ಬಿಟ್ಟಿದೆ, ಅದು ಅಲ್ಲದೆ ಇವ್ರಿಗೆ ಬಿ ಪಿ ತುಂಬ ಹೆಚ್ಚಾಗಿದೆ. ಈಗಲೇ ಇವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು. ಇಲ್ಲಿ ನೋಡಿ, ಬನ್ನಿ ಅಮ್ಮ, ಶಾಂತಮ್ಮ ಅವರೇ ಬನ್ನಿ ಇಲ್ಲಿ. ಡಾಕ್ಟ್ರೆ ಏನಾದರೂ ಬೇಕಿತ್ತಾ ಹೇಳಿ ಡಾಕ್ಟ್ರೆ, ಏನಾಯಿತು ಡಾಕ್ಟ್ರೆ? ನೋಡಿಮ್ಮ, ನಿಮ್ಮ ಮಗಳನ್ನ ತಕ್ಷಣವೇ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಅವ್ರಿಗೆ ಮಗು ಅಡ್ಡ ತಿರುಗ್ಬಿಟ್ಟಿದೆ, ಮತ್ತೆ ಬಿ ಪಿ ಕೂಡ ತುಂಬ ಹೆಚ್ಚಾಗಿದೆ. ಇವ್ರಿಗೆ ನಾರ್ಮಲ್ ಆಗೋದು ಡೌಟ್ ಅಮ್ಮ, ನಾರ್ಮಲ್ ಡೆಲಿವರಿ ಆಗಲ್ಲ, ಇವ್ರಿಗೆ ಸಿಸೇರಿಯನ್ ಮಾಡಬೇಕು ಅನ್ಸುತ್ತೆ. ದಯವಿಟ್ಟು ನೀವು ಮೊದಲು ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡಿ. ಏನು ಏನು ಡಾಕ್ಟ್ರೆ, ಆಪರೇಷನ್ ಆಪರೇಷನ್ ಮಾಡಿ ಮಗಿಗೆ ತೆಗಿಬೇಕಾ ಡಾಕ್ಟ್ರೆ? ಇದೇನು ಡಾಕ್ಟ್ರೆ ಹಿಂಗೆ ಹೇಳ್ತಿದ್ದೀರಿ? ಹೌದಮ್ಮ, ನಿಮ್ಮ ಮಗಳಿಗೆ ತುಂಬ ಬಿ ಪಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಆಪರೇಷನ್ ಮಾಡಲೇಬೇಕು. ಹೌದೇ, ಸರಿ ಡಾಕ್ಟ್ರೆ, ಈಗಲೇ ನಾನು ಹೋಗಿ ನಮ್ಮ ಮನೆ ಅಪ್ಪಂಗೆ ಹೇಳ್ತೀನಿ, ಯಾವ್ದಾದ್ರು ಆಟೋನೋ ಏನಾದರೂ ಕರ್ಕೊಬಂತ ಹೇಳ್ತೀನಿ ಡಾಕ್ಟ್ರೆ. ಈಗಲೇ ಹಾಸ್ಪಿಟ್ಲ್ ಹತ್ರ ಹೋಗುಮ. ಸರಿ ಸರಿ, ಬೇಗ ಹಾಸ್ಪಿಟ್ಲಿಗೆ ಸೇರಿಸೋ ವ್ಯವಸ್ಥೆ ಮಾಡಿ, ಇಲ್ಲಾಂದರೆ ತಾಯಿ ಮಗು ಇಬ್ಬರು ಜೀವಕ್ಕೂ ಅಪಾಯ ಇದೆ. ನಾವು ತಡ ಮಾಡಿದಷ್ಟು ತುಂಬ ಕ್ರಿಟಿಕಲ್ ಆಗುತ್ತೆ ಕಂಡೀಷನ್ನು. ಇಲ್ಲ ಡಾಕ್ಟ್ರವ, ಈಗಲೇ ಹೋಗಿ ನಮ್ಮ ಮನೆ ಅಪ್ಪಂಗೆ ಹೇಳ್ತೀನಿ. ರೀ ಏನ್ರಿ ರೀ ಬರ್ರಿ ಇಲ್ಲಿ ಒಂದ್ ನಿಮಿಷ ಬರ್ರಿ ಅಳಿಯಂದ್ರೆ.
ಅಳಿಯಂದ್ರೆ
ಏನಾಯ್ತತ್ತೆ? ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ? ಏನಾಯಿತು ಡಾಕ್ಟ್ರೇ? ಏನಾಯಿತು ಡಾಕ್ಟ್ರೇ?
ಅಳಿಯಂದ್ರೆ ಸುಷ್ಮನ್ನ ಈಗಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತೆ.
ಏನು ಹಾಸ್ಪಿಟ್ಲ್ಗಾ ಈ ಮಳೇಲಿ? ಡಾಕ್ಟರ್, ಯಾಕೆ ಡಾಕ್ಟರ್, ಏನಾಯಿತು?
ನೋಡಿ, ನಿಮ್ಮ ಹೆಂಡತಿಗೆ ಮಗು ಅಡ್ಡಡ್ಡ ತಿರುಗ್ಬಿಟ್ಟಿದೆ. ಮತ್ತೆ ಅವ್ರಿಗೆ ಬಿ ಪಿ ತುಂಬ ಜಾಸ್ತಿ ಇರೋದ್ರಿಂದ ಹೆರಿಗೆ ನಾರ್ಮಲ್ ಆಗ ಆಗೋದಿಲ್ಲ. ಅವ್ರಿಗೆ ಸಿಸೇರಿಯನ್ನೇ ಮಾಡಬೇಕಾಗುತ್ತೆ. ದಯವಿಟ್ಟು ತಡ ಮಾಡಬೇಡಿ, ಬೇಗ ಹಾಸ್ಪಿಟ್ಲಿಗೆ ಸೇರಿಸೋ ವ್ಯವಸ್ಥೆ ಮಾಡಿ.
ಏನು ಸಿಸೇರಿಯನ್ನ? ಡಾಕ್ಟರ್, ಏನು ಹೇಳ್ತಿದ್ದೀರಾ?
ಹೌದಪ್ಪ, ನಿಮ್ಮ ಹೆಂಡತಿಗೆ ಬಿ ಪಿ ತುಂಬ ಜಾಸ್ತಿ ಇದೆ. ಸುಮ್ಮನೆ ತಡ ಮಾಡಬೇಡಿ. ನೀವು ಲೇಟ್ ಮಾಡಿದಷ್ಟು ತಾಯಿ ಮಗು ಇಬ್ಬರು ಜೀವಕ್ಕೂ ಅಪಾಯ ಇದೆ. ನಾನು ಎಷ್ಟು ಅಂತ ಹೇಳೋದು? ನಾನು ಹಾಸ್ಪಿಟಲಲ್ಲಿ ಇರ್ತೀನಿ, ನೀವು ಬೇಗ ನಿಮ್ಮ ಮಿಸಸ್ನ ಹಾಸ್ಪಿಟಲ್ ಕರ್ಕೊಂಡು ಬರೋ ವ್ಯವಸ್ಥೆ ಮಾಡಿ.
ಅಯ್ಯೋ ದೇವ್ರೆ, ಇದು ಏನಪ್ಪ ಇದು? ಡಾಕ್ಟ್ರವ್ವ, ಆ ಥರ ಎಲ್ಲ ಮಾತಾಡಬೇಡಿ ಡಾಕ್ಟ್ರವ್ವ. ನಮಗೆ ತಾಯಿ ಮಗು ಇಬ್ಬರೂ ಉಳಿಬೇಕು, ನೀವು ಆ ಥರ ಎಲ್ಲ ಮಾತಾಡಬೇಡಿ. ಆಯಿತು ಡಾಕ್ಟ್ರವ್ವ, ಈಗಲೇ ನಾವು ಮಗಿನ ಹಾಸ್ಪಿಟ್ಲಿಗೆ ಕರ್ಕೊಬರ್ತೀವಿ. ನೀವು ಆಟ ಅದೇ, ನೀವು ಹೋಗಿರಿ, ನಾವು ಈಗಲೇ ಹಾಸ್ಪಿಟ್ಲಿಗೆ ಮಗಿನ ಕರ್ಕೊಬರ್ತೀವಿ. ಅಯ್ಯೋ, ಈ ಟೈಮಲ್ಲಿ ನಾನು ಕಾರ್ ಬೇರೆ ತಂದಿಲ್ವಲ್ಲ, ಏನು ಮಾಡಲಿ?
ಸರಿ ಆಯಿತು, ನಾನು ಈಗಲೇ ಹೋಗಿ ಆಪ್ರೇಷನ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ನೀವು ಬೇಗ ಇವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಬನ್ನಿ.
ಆಯಿತು ಡಾಕ್ಟ್ರೇ, ಆಯಿತು, ಈಗಲೇ ಕರ್ಕೊಬರ್ತೀವಿ. ನೀವು ಹೋಗಿ ಅದು ಏನು ಬೇಕೋ ತಯಾರಿ ಮಾಡ್ಕೊಳ್ಳಿ.
ಸರಿ ಆಯಿತು. ಅಳಿಯಂದ್ರೆ ಅಳಿಯಂದ್ರೆ ಏನ್ ಮಾಡೋದು ಅಳಿಯಂದ್ರೆ ಈಗ?
ಅಯ್ಯೋ ನೋಡಿ ಅತ್ತೆ, ನಾನು ಇವತ್ತೇ ಕಾರ್ ಬೇರೆ ತಂದಿಲ್ಲ, ಬೈಕಲ್ಲಿ ಬಂದೆ. ಇಲ್ಲಿ ನೋಡಿದ್ರೆ ಸುಷ್ಮಾಗೆ ಈ ಥರ ಕಂಡೀಷನ್ ಇದೆ, ಏನು ಮಾಡಲಿ ಈಗ? ಮಾವ, ನಿಮ್ಮೂರಲ್ಲಿ ಯಾರು ಕಾರು ಓಡಿಸೋರು ಇದ್ದಾರಾ? ಸ್ವಲ್ಪ ಕೇಳಿ ನೋಡ್ತೀರಾ? ಯಾರ್ದಾದ್ರೂ ಕಾರಿದ್ರೆ ಈಸ್ಕೊಂಡು ಬನ್ನಿ, ನಾವು ಆ ಕಾರಲ್ಲೇ ಕರ್ಕೊಂಡು ಹೋಗೋಣ ಬೇಗ ಮಾವ. ಅಯ್ಯೋ ಇಲ್ಲ ರೀ, ಅಂದರೆ ಈ ಊರಿನಾಗೆ ಯಾರ ತಾವೂ ಕಾರಿಲ್ಲ, ಏನು ಮಾಡೋದೀಗ? ನಾನು ಆ ಮಾದೇವಪ್ಪನೇ ಕರಿತೀನಿ, ಹೆಂಗೋ ಆಟೋದಾಗೆ ಕರ್ಕೊಂಡು ಹೋಗ್ಬಿಡೋಣ.
ಹ್ಞೂ ಮಾಧವಣ್ಣನೇ ಕರ್ಕೊಬರೋಗ್ರಿ, ಯಾವುದೋ ಒಂದು ಬೇಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಸುಸ್ಮನ. ಹೋಗ್ರಿ, ಬಿರ್ಬಿರ್ನೆ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿ.
ಬೀಗ್ರೆ, ಬೀಗ್ರೆ.
ಹಾಂ, ಯಾರು? ಸ್ವಾಮಿಗೌಡರು ಬಂದಿರಬೇಕು. ಅಪ್ಪಾಜಿ, ನೀವಾ?
ಹೂಕಡ್ಲ ರಮೇಶ, ನಾನೆಯ. ಅಲ್ಲ ಕಣ್ಣ, ಎಲ್ಲೆಲ್ಲ ಹೋಗಿದ್ದೆ ನೀನು? ಆ ಒತ್ತಾರೆಯಿಂದ ಬೀಗ್ರು ಫೋನ್ ಮಾಡ್ತಾವ್ರೆ, ನಾನು ಫೋನ್ ಮಾಡ್ತಾ ಇದ್ದೀನಿ. ಆ ಎಲ್ಲೆಲ್ಲ ಹೋಗಿದ್ದೆ? ಆ ಬೀಗ್ರು ನೋಡಿದ್ರೆ ಇನ್ನೂ ಮನೆಗೆ ಬಂದಿಲ್ಲ ಅಂತ ಅಂದ್ರು. ನಮ್ಗೆ ಯೋಟು ಗಾಬರಿ ಆಯ್ತು ಗೊತ್ತೇ ಇಲ್ಲ. ಅದಕ್ಕೆ ನಾನೇ ನೋಡ್ಕೊಂಡು ಹೋಗುಮ ಅಂತ ಬಂದೆ. ಯಾಕೆ ಯಾಕೆ ನೀವೆಲ್ಲ ಗಾಬರಿಯಿಂದಿದ್ದೀರಿ? ಏನಾಯ್ತು? ಏನ್ಲ ನಿನ್ ಫೋನ್ಗೆ ಒಂದ್ರ ಆಗಿತ್ತು? ಆ ಫೋನ್ ಮಾಡಿದ್ರೆ ಯಾಕೆ ತೆಗಿತಾ ಇರ್ಲಿಲ್ಲ? ನಾನ್ ಮಾಡಿದೆ ಒಂದು ಎರಡ್ಕಿತ ರಿಂಗ್ ಆಯ್ತು, ಆಮ್ಯಾಕೆ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಗೊತ್ತಾದೆ. ಏನ್ಲ ಆಯ್ತು ನಿನ್ ಫೋನ್ಗೆ?
ಅಯ್ಯೋ ಅಮ್ಮ, ನನ್ನ ಕೈಲಿ ಆಗ್ತಿಲ್ಲ.
ಅಯ್ಯೋ ಅಪ್ಪಾಜಿ, ಅದೆಲ್ಲ ನಿಮಗೆ ಆಮೇಲಿಂದ ನಿಧಾನವಾಗಿ ಎಲ್ಲ ಕೂತು ಹೇಳ್ತೀನಿ. ಈಗ ಸುಷ್ಮನ್ಗೆ ಹೆರಿಗೆ ನೋವು ಬಂದ್ಬಿಟ್ಟಿದೆ ಅಪ್ಪಾಜಿ. ಇವ್ನ ತಕ್ಷಣ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಡಾಕ್ಟ್ರ್ ಹೇಳಿದ್ದಾರೆ ಅವಳಿಗೆ ನಾರ್ಮಲ್ ಆಗಲ್ವಂತೆ, ಸಿಸೇರಿಯನ್ ಮಾಡಬೇಕು ಅಂತ. ತಕ್ಷಣ ನಾವು ಇವಳನ್ನ ಈಗಲೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಪ್ಪಾಜಿ.
ಏನು ಹೌದೇನ್ಲಾ? ಸರಿ ಬಾ, ಮತ್ತೆ ಯಾಕಿನ್ನೂ ತಡ ಮಾಡ್ತಿದ್ದೀರಿ? ಬರ್ರಿ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗುಮ.
ಅಯ್ಯೋ ಅದೇ ಅಪ್ಪಾಜಿ, ನಾನು ಬೇರೆ ಇವತ್ತು ಕಾರ್ ತಂದಿಲ್ಲ, ಬೈಕಲ್ಲಿ ಬಂದೆ. ಅದು ನೋಡ್ರೆ ಏನೇನೋ ಅವಾಂತರ ಆಗೋಯ್ತು. ಈಗ ಈ ಊರಲ್ಲಿ ಯಾರ ತಾವು ಕಾರು ಇಲ್ವಂತೆ. ಮಾವ ಆಟೋದನ್ನೇ ಕರ್ಕೊಂಬರ್ತೀನಿ ಅಂತ ಹೇಳ್ತಿದ್ರು. ನಮಗೆ ತುಂಬ ಗಾಬರಿ ಆಗ್ಬಿಟ್ಟಿದೆ.
ಅಯ್ಯೋ, ನಾನು ಕಾರ್ ತಂದಿದ್ದೀನಿ ಕಣ್ಲಾ, ಈ ಮಳೆ ಅಲ್ವೇ, ಅದಕ್ಕೆ ನಾನೇ ಕಾರ್ ನಿಧಾನ ಓಡಿಸ್ಕೊ ಬಂದೆ. ಹ್ಞೂ ಕೆರೆಗಳೆಲ್ಲ ಬೇರೆ ತುಂಬಿ ನೀರು ರೋಡ್ನಾಗ ಹರಿತಿತ್ತಲ್ಲ, ಅದಕ್ಕೆ ಕಾರ್ನಾಗೆ ಬಂದೆ. ಬರ್ರಿ ಬರ್ರಿ, ನಾನು ಕಾರ್ ತಂದಿದ್ದೀನಿ. ಹಾಂ, ಕರ್ಕೊಂಡು ನಡೀರಿ, ಬೇರೆ ಬೇರೆ ಮಗಿನ ಹಾಸ್ಪಿಟ್ಲ್ ಕರ್ಕೊಂಡು ನಡೀರಿ.
ಏನು ಅಪ್ಪಾಜಿ, ನೀವು ಕಾರಲ್ಲಿ ಬಂದ್ರಾ? ಒಳ್ಳೆ ಕೆಲಸ ಮಾಡಿದ್ರಿ ಅಪ್ಪಾಜಿ. ನನಗಂತೂ ಕೈ ಕಾಲೇ ಆಡ್ತಿರ್ಲಿಲ್ಲ. ಹೀಗೆ ಹೇಗೆ ಸುಷ್ಮನ ಈ ಮಳೆಯಲ್ಲಿ ಆಚೆ ಕರ್ಕೊಂಡು ಹೋಗೋದು, ಹಾಸ್ಪಿಟಲ್ಗೆ ಹೇಗೆ ಕರ್ಕೊಂಡು ಹೋಗೋದು ಅಂತ ತುಂಬ ಗಾಬರಿ ಆಗಿತ್ತು. ಕಾರಲ್ಲಿ ಬಂದು ಒಳ್ಳೆ ಕೆಲಸ ಮಾಡಿದ್ರಿ ಅಪ್ಪಾಜಿ. ಅತ್ತೆ ಮಾವ ಕರ್ಕೊಳ್ಳಿ ಸುಷ್ಮನ, ಬೇಗ ಕರ್ಕೊಂಡು ಕಾರಲ್ಲೇ ಹೋಗೋಣ, ಬೇಗ ಬನ್ನಿ.
ಹ್ಞೂ ಸರಿ ಕಣಪ್ಪ. ಸುಷ್ಮಾ ಬಾರವ್ವ, ಬಾ ಹಾಸ್ಪಿಟ್ಲಿಗೆ ಹೋಗುವ ಬಾರಮ್ಮ. ಆ ಅಮ್ಮ ಅಪ್ಪ, ನನ್ನ ಕೈಲ ಆಯ್ತಿಲ್ಲ.
ಸುಷ್ಮಾ ಏನಾಗಲ್ಲ ಸುಷ್ಮಾ, ಏನೂ ಆಗಲ್ಲ, ಧೈರ್ಯ ತಣ್ಕೊ, ನಿನ್ಗೇನು ಆಗೋಕ್ಕೂ ನಾನು ಬಿಡೋದಿಲ್ಲ ಕಣೆ. ಬೇಗ ಬಾ, ಹಾಸ್ಪಿಟ್ಲಿಗೆ ಹೋಗೋಣ, ಈಗಲೇ ಹಾಸ್ಪಿಟ್ಲಿಗೆ ಹೋಗೋಣ ಬಾ.
ರೀ ಏನ್ರಿ, ಆ ನನ್ನ ಕೈಲ ಆಯ್ತಿಲ್ಲ ಕಣ್ರಿ.
ಸುಷ್ಮಾ ಸ್ವಲ್ಪ ಧೈರ್ಯ ತಗೊಮ್ಮ, ನೀನು ಈ ಥರ ಎಲ್ಲ ಆದರೆ ನಂಗೆ ತುಂಬ ಗಾಬರಿ ಆಗುತ್ತೆ. ಪ್ಲೀಸ್ ಪ್ಲೀಸ್ ಮಾ.
ಹ್ಞೂ ಆಯ್ತು ಕಣ್ರಿ. ಅಮ್ಮ ಅಮ್ಮ ಬೇಗ ಬೇಗ ಬನ್ನಿ, ಹಾಸ್ಪಿಟ್ಲ್ ಸಿಕ್ತು, ಬೇಗ ಬೇಗ ಬನ್ನಿ.